ಎಲ್ರಿಗೂ ನಮಸ್ತೆ. ನೀವೆಲ್ಲರೂ ಈಗಾಗಲೇ ವಿಡಿಯೋನಲ್ಲಿ ನೋಡಿರೋ ಥರ ಎಲ್ರಿಗೂ ಪುಸ್ತಕಗಳು ತಲುಪ್ತಾ ಇದೆ. ಪ್ಯಾಕಿಂಗ್ ಭರ್ಜರಿಯಾಗಿ ನಡೀತಾ ಇದೆ ಮತ್ತು ಪಿಕಪ್ ಮಾಡೋರು ಸಹ ಸರಿಯಾದ ಸಮಯಕ್ಕೆ ಬಂದು ಪಿಕಪ್ ಮಾಡಿ ಎಲ್ರಿಗೂ ಡೆಲಿವರಿ ಸಹ ಮಾಡ್ತಾ ಇದ್ದಾರೆ. ನೀವು ಪುಸ್ತಕನ ಆರ್ಡರ್ ಮಾಡಿ ಸ್ವಲ್ಪ ತಡವಾದರೂ ಸಹ ಇಂತಹ ಅದ್ಭುತಕರವಾದಂತಹ ಪುಸ್ತಕ ನಮ್ಮ ಕೈನಲ್ಲಿ ಬರ್ತಿರೋದು ನಮಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಬಹಳಷ್ಟು ಜನ ರಿವ್ಯೂಸ್ ಹಾಕ್ತಾ ಇದ್ದಾರೆ. ನಮ್ಮ ಒಂದೊಂದು ಫೀಡ್ಬ್ಯಾಕು, ಒಂದೊಂದು ರಿವ್ಯೂಸ್ ನೋಡ್ತಾ ಇದ್ದಾರೆ, ನಮಗೆ ಆಶ್ಚರ್ಯ ಆಗ್ತಾ ಇದೆ. ಜನರು ಹೇಗೆ ಇದನ್ನು ರಿಸೀವ್ ಮಾಡ್ತಿದ್ದಾರೆ ಅಂದರೆ, ಕೆಲವೊಬ್ಬರು ಅದನ್ನು ರಿಸೀವ್ ಓಪನ್ ಮಾಡಿದ್ದೇನೆ ಪುಸ್ತಕನ ನೇರವಾಗಿ ತಗೊಂಡೋಗಿ ಅವರ ದೇವರ ಒಂದು ಕೋಣೆಯಲ್ಲಿಟ್ಟು ಅದನ್ನು ಪೂಜಿಸುತ್ತಿದ್ದಾರೆ. ನಮಗೇನು ಹೇಳಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ನಮಗೊಂಥರ ಆಶ್ಚರ್ಯ ಆಗ್ತಾ ಇದೆ, ಇಷ್ಟು ಚೆನ್ನಾಗಿ ಇದನ್ನು ರಿಸೀವ್ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಅವರು ಪ್ರತಿಯೊಬ್ಬರು ನಮ್ಮ ಮೇಲಿಟ್ಟಿರುವಂತಹ ಅಭಿಮಾನ ಮತ್ತು ಆ ಪುಸ್ತಕದ ಮೇಲಿರೋ ಇಟ್ಟಿರುವಂತಹ ಗೌರವ ಹೇಗಿದೆ ಅಂದರೆ, ಪ್ರತಿಯೊಬ್ಬರೂ ಸಹ ಅದಕ್ಕೆ ಹೂ ಇಟ್ಟು, ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು, ದೇವರ ಕೋಣೆಯಲ್ಲಿಟ್ಟು ಅದನ್ನು ಗೌರವನ ವ್ಯಕ್ತಪಡಿಸಿ ಅದನ್ನು ಬರಮಾಡಿಕೊಂಡಿದ್ದಾರೆ. ಯಾಕಂದರೆ ಅದು ಒಂದು ಜೀವನವನ್ನು ಬದಲಾಯಿಸುವಂತಹ ಗ್ರಂಥ ಮತ್ತು ಪ್ರತಿಯೊಬ್ಬರಿಗೂ ಆರೋಗ್ಯದ ಭಗವದ್ಗೀತೆ ಸರಿ ಅಂತ ಕೆಲವೊಬ್ಬರು ರಿವ್ಯೂಸ್ ಹಾಕಿದರೆ, ಇನ್ನು ಕೆಲವೊಬ್ಬರು ಇದು ಕೇಂಬ್ರಿಡ್ಜ್ ಮತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿದು ಏನೋ ಒಂಥರ ಬೈಬಲ್ನ ಹಿಡ್ದಂಗೆ ಆಗ್ತಾ ಇದೆ ನಮಗೆ ಅಂತ ಕೆಲವೊಬ್ಬರು ವ್ಯಕ್ತಪಡಿಸಿದ್ದಾರೆ. ಮತ್ತು ಕೆಲವೊಬ್ಬರು ನಾವು ಏನೋ ಒಂದು ಪುಸ್ತಕ ಬರುತ್ತೆ ಅಂತ ನೆನೆಸ್ಕೊಂಡಿದ್ವಿ, 2 ತಿಂಗಳವರೆಗೂ ಕಾದ್ವಿ, ಆದರೆ ಪುಸ್ತಕ ನೋಡಿದ್ರೆ ಎಷ್ಟು ಭಾರವಾಗಿದೆ ಅಂದರೆ, ಇದು 2 kg ತೂಕದ ಪುಸ್ತಕ, ಇಷ್ಟು ಒಳ್ಳೆ ಕ್ವಾಲಿಟಿ, ಇಷ್ಟು ಒಳ್ಳೆ ಪೇಪರ್ ಕ್ವಾಲಿಟಿ, ಒಂದೊಂದು ಪುಸ್ತಕ ಒಂದೊಂದು ಪೇಜ್ನ ನೋಡ್ತಿದ್ರೆ ಅದ್ಭುತವಾಗಿದೆ. ಅದರಲ್ಲಿರೋ ಚಿತ್ರಗಳಿರಬಹುದು, ಅದರಲ್ಲಿರೋ ಎಕ್ಸ್ಪ್ಲನೇಷನ್ಸ್ ಇರಬಹುದು, ಪ್ರತಿಯೊಂದು ವಿವರಗಳು, ಮತ್ತು 17 ತರಹದ ಚಿಕಿತ್ಸೆಗಳು, ಪ್ರತಿಯೊಂದು ಕಾಯಿಲೆಗೂ ಈ ಪುಸ್ತಕದಲ್ಲಿ 50 ತರಹದ ಪ್ರೋಟೋಕಾಲ್ಸ್, 50 ತರಹದ ಕಾಯಿಲೆಗಳಿಗೆ ನಾವು ಟ್ರೀಟ್ಮೆಂಟ್ನ 17 ತರಹದ ಟ್ರೀಟ್ಮೆಂಟ್ನ ಬರೆಯಲಾಗಿದೆ. ಪ್ರತಿಯೊಂದು ಕಾಯಿಲೆಗೂ ಈ 17 ತರಹದ ಟ್ರೀಟ್ಮೆಂಟು ಎಲ್ಲಿಂದ ತಂದರೆ ನೀವು? ಪ್ರತಿಯೊಂದು ಪೇಜಲ್ಲೂ ಇಷ್ಟು ಒಳ್ಳೆ ವಿವರಗಳು, ಇಷ್ಟು ಒಳ್ಳೆ ಪೇಪರ್ ಪ್ರಿಂಟ್ ಕ್ವಾಲಿಟಿ, ಇದನ್ನೆಲ್ಲ ನಾವು ಇದು ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಒಳ್ಳೆ ಒಂದು ಫೀಡ್ಬ್ಯಾಕ್ನ ನಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದಾರೆ. ನೀವು ನೋಡ್ತಿರಬಹುದು ಈ ವಿಡಿಯೋನಲ್ಲಿ ಪ್ರತಿಯೊಬ್ಬರು ಹೇಗೆಲ್ಲ ನಮ್ಮ ಪುಸ್ತಕನ ಬರಮಾಡಿಕೊಂಡಿದ್ದಾರೆ ಅಂತ. ಹೀಗೆಲ್ಲ ಬರಮಾಡಿಕೊಂಡು ಅದೇ ನಿಮ್ಮ ಒಂದು ಕುಲದೈವರು ಆಗಿರಬಹುದು ಅಥವಾ ಕುಟುಂಬದ ದೇವರಾಗಿರಬಹುದು, ದೇವರ ಕೆಲವೊಬ್ಬರಂತೂ ಇದನ್ನು ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ದಯಾನಂದ್ ಅವರು ಮತ್ತು ಅವರ ಟೀಮ್ ಅವರು ಪಟ್ಟಿರುವಂತಹ ಬಹಳಷ್ಟು ಶ್ರಮ ಪ್ರತಿಯೊಬ್ಬರು ಇರಬಹುದು. ಕೊನೆ ಕೊನೆಗೆ ದೀಪ್ತಿ ಜೈನ್ ಅವರು ಇರಬಹುದು, ಹರೀಶ್ ಅವರು ಇರಬಹುದು, ಮತ್ತು ನಮ್ಮೆಲ್ಲ ಹೀಲರ್ಸು ಪುಸ್ತಕದಲ್ಲೇ ನೀವು ನೋಡಬಹುದು ಎಷ್ಟು ಜನ ಡಾಕ್ಟರ್ಸು, ಎಷ್ಟು ಜನ ಹೀಲರ್ಸು, ಎಲ್ಲರೂ ಎಷ್ಟು ಶ್ರಮ ಪಟ್ಟಿದ್ದಾರೆ.
ಪ್ರೇಮ, ಭವ್ಯ,
ಅವರೆಲ್ಲರೂ ಅವರಿಗೆ ಗೊತ್ತಿರುವಂತಹ ಜ್ಞಾನವನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡು ಈ ಪುಸ್ತಕವನ್ನು ಸಕ್ಸಸ್ಫುಲ್ಲಾಗಿ ಬಿಡುಗಡೆ ಮಾಡಲಿಕ್ಕೆ ಸಹಾಯ ಆಗಿದೆ. ಯಾರ್ದು ನಾವು ಮಿಸ್ ಮಾಡಬಾರ್ದು ಅಂತ ಪ್ರತಿಯೊಬ್ಬರದು ಇವರಿಂದ ಹಿಡಿದು ಪ್ರವೀಣ್ ಅವರಿಂದ ಹಿಡಿದು ಎಲ್ಲರ ಒಂದು ಛಾಯಾಚಿತ್ರವನ್ನು ಪುಸ್ತಕದಲ್ಲಿ ಕೊಟ್ಟು ಅವರ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಅಂತ ಮೆನ್ಷನ್ ಮಾಡಿ ಅವರಿಂದ ನಮಗೆ ಹೇಗೆಲ್ಲ ಲಾಭ ಆಗಿದೆ ಅನ್ನೋದನ್ನು ಸಹ ನಾವು ಮೆನ್ಷನ್ ಮಾಡಿ ಈ ಪುಸ್ತಕನ ಬಿಡುಗಡೆ ಮಾಡಿದ್ದೇವೆ. ಇವರ ಶ್ರಮಕ್ಕೆ ನೀವೆಲ್ಲರೂ ತೋರಿಸ್ತಿರುವಂತಹ ಕೃತಜ್ಞತೆಗೆ ನಮಗೆ ಪ್ರತಿಫಲ. ನಿಮಗೆಲ್ರಿಗೂ ನಾವು ಹೃತ್ಪೂರ್ವಕವಾಗಿ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದರೆ ನಮಗೆ ಒಂದೊಂದು ನನಗೆ ಪ್ರತಿದಿನ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಆಗ್ತಾ ಇದೆ. ಇಷ್ಟು ಚೆನ್ನಾಗಿ ಬರ್ಮಾಡ್ಕೊಂಡಿದ್ದಾರಲ್ಲ ಈ ಪುಸ್ತಕನ, ಈ ಪುಸ್ತಕದ ಮೇಲೆ ಎಷ್ಟು ಹೋಪ್ ಇತ್ತು ಎಲ್ರಿಗೂ. ಕಾದಿದ್ದಕ್ಕೂ ಸಾರ್ಥಕ ಆಯಿತು, ನಾವು ತಡವಾಗಿ ಕಳಿಸಿದಕ್ಕೂ ನಮಗೂ ಸಾರ್ಥಕವಾಯಿತು ಅಂತ ನಮಗೂ ಖುಷಿಯಾಯಿತು. ಇನ್ನು ಕೆಲವೇ ಪುಸ್ತಕಗಳು ಉಳ್ಕೊಂಡಿದ್ದಾವೆ.
ಉಳ್ಕೊಂಡಿದ್ದಾವೆ. ಆ 1300 ಬುಕ್ ನಮ್ಗೆ ಸಿಕ್ಕಿದೆ ಈಗ ಎಷ್ಟು ಉಳ್ಕೊಳ್ಳೋದೆಲ್ಲ. ಯಾಕಂದರೆ ನಾವು ಅಂದ್ಕೊಂಡಿದ್ವಿ ಒಂದು ಲಾಸ್ಟಿಗೆ ಒಂದು 200-300 ಉಳಿಬೋದು ಅಂತೇಳಿ. ಬಟ್ ನಮ್ಮ ಪ್ರಕಾರ 1300, ನಾ 700 ಅಂತ ಹೇಳಿದೆ ನಾವು ವಾಟ್ಸಪ್ ಚಾನಲಲ್ಲಿ, ಬಟ್ 1300 ಉಳಿದಿದೆ. ಈಗ ಯಾರು ಆರ್ಡರ್ ಮಾಡ್ತಾರೋ, ಈಗ ಮೊನ್ನೆ ನಿನ್ನೆ ಆರ್ಡರ್ ಮಾಡೋದ್ರಾಗೆಲ್ಲ ಆಲ್ಮೋಸ್ಟ್ ಹೋಗಿದೆ. ಇನ್ನೂ ಸ್ವಲ್ಪ ಜನಕ್ಕೆ ಲೇಟಾಗಿ ಹೋಗ್ತಾ ಇದೆ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ಬುಕ್ನ 7 ಸೀರೀಸಲ್ಲಿ ಮಾಡಬೇಕಂತಿದೆ. ಫಸ್ಟ್ ಸೀರೀಸಲ್ಲೇ 600 ಪೇಜ್ ಇದೆ. ನಮ್ಮ ಹತ್ರ 6000 ಪೇಜ್ ಆಗೋಷ್ಟು ಕಂಟೆಂಟ್ ಇದೆ. ಬಟ್ ಒಂದೇ ಬುಕ್ಕಲ್ಲಿ ಹಾಕ್ಲಿಕ್ಕಾಗಲ್ಲ. ಈ ಸಲ ನಾವೊಂದು 50 ಪ್ರೋಟೋಕಾಲ್ ಕೊಟ್ಟಿದ್ದೇವೆ. ಅಂದರೆ ಈಗ ನೆಗಡಿ, ಜ್ವರ, ಏನು ಕಾಮನ್ ಮಂಡಿನೂ ಆಯಿತು, ಅದಕ್ಕೆಲ್ಲ ಏನು ಪ್ರಾಬ್ಲಮ್ಗಳಿದೆ ಅನ್ನೋದಕ್ಕೆ ಏನಿಲ್ಲ, ನೋಡೋದು ಅಪ್ಲೈ ಮಾಡೋದು, ನೋಡೋದು ಅಪ್ಲೈ ಮಾಡೋದು ಅಷ್ಟೇ.
ಪ್ರೋಟೋಕಾಲ್ಸ್ ಜೊತೆಯಲ್ಲಿ ಕಲರ್ ಥೆರಪಿ ಬಗ್ಗೆ ಬಹಳ ಒಳ್ಳೆ ವಿವರಣೆಗಳನ್ನು ಹರೀಶ್ ಅವರು ನಮ್ಮ ಜೊತೆನಲ್ಲಿ ಹಂಚ್ಕೊಂಡಿದ್ದಾಗಿ ಅದರಲ್ಲಿ ಪ್ರಿಂಟ್ ಆಗಿದೆ.
ಕಲರ್ ನಿಮಗಂತೂ ಎಲ್ಲೂ ಸಿಗಲ್ಲ ಅದು, ಗೂಗಲಲ್ಲಿ ಸಿಗಲ್ಲ ಅದು ಕಂಟೆಂಟ್.
ಮತ್ತು ಆಕ್ಯುಪ್ರೆಷರ್ ಹೇಗೆ ವರ್ಕ್ ಆಗುತ್ತೆ, ಧಾನ್ಯಗಳ ಥೆರಪಿ ಹೇಗೆ ಕೆಲಸ ಮಾಡುತ್ತೆ, ಮ್ಯಾಗ್ನೆಟ್ ಥೆರಪಿ ಹೇಗೆ ಕೆಲಸ ಮಾಡುತ್ತೆ, ಅದೆಲ್ಲ ವಿವರಣೆಗಳೂ
ಬಾಚ್ ಫ್ಲವರ್ ಹೇಗೆ ವರ್ಕ್ ಮಾಡುತ್ತೆ, ಹೂಗಳನ್ನ ನೋಡಿದಾಗ ನಮ್ಮ ಮನಸ್ಸು ಶಾಂತವಾಗುತ್ತೆ. ತುಂಬ ರಿಚ್ ಇದೆ ಬುಕ್ಕು. ನಮ್ದು ಏನಂತ ಹೇಳಿದ್ರೆ ಎಲ್ಲನೂ ಒಂದರಲ್ಲಿ ಕೊಡಲಿಕ್ಕೂ ಆಗಿಲ್ಲ, ಯಾಕಂದರೆ 6 ಸೀರೀಸ್ ಬೇಕು ಹೆಚ್ಚು ಕಡಿಮೆ ಅದಕ್ಕೆ 6000 ಪೇಜ್ಗಳು. ಸೊ ಹಾಗಾಗಿ ಫಸ್ಟ್ ಸೀರೀಸಲ್ಲಿ ಬುಕ್ ಬಿಟ್ಟಿದ್ದೇವೆ, ತುಂಬ ಒಳ್ಳೆ ಸಕ್ಸಸ್ ಸಿಕ್ಕಿದೆ ನಮಗೆ. ಸೊ 1300 ಬುಕ್ ಇನ್ನೂ ಇದೆ. ನಿಮಗೇನಾದರೂ ಈ ಬುಕ್ನ ಇನ್ನೂ ಮಾಡಬೇಕು, ನಿಮಗೆ ಬೇಕು ಅಂತ ಹೇಳಿದರೆ ಈ ಆರ್ಡರ್ ಮಾಡ್ಬೋದು. ಈ ಕೆಳಗೆ ಕೊಟ್ಟಿರೋ ಸಂಖ್ಯೆಗೆ ಜಸ್ಟ್ ಹಾಯ್ ಅಂತ ಸೆಂಡ್ ಮಾಡಿ, ನಿಮಗೆ ನಮ್ಮ ವೆಬ್ಸೈಟ್ ಲಿಂಕು ಬರುತ್ತೆ, ನಮ್ಮದು ATM link ಬರುತ್ತೆ. ಕೋರ್ಸ್ ಇರ್ಬೋದು, ಬುಕ್ ಮಾಡೋರು ಬುಕ್ ಮಾಡ್ಬೋದು. ಮತ್ತಿನ್ನು ಇನ್ನೊಂದು ಹೇಳ್ತೇನೆ ಅಂದರೆ, ನಾವು ಹೇಳೋದ್ರಿಂದ ನೀವು ತೊಗೊಳ್ಬೇಡಿ, ಅಲ್ಲಿ ಹೋಗಿ ರಿವ್ಯೂ ನೋಡಿ. ವೆಬ್ಸೈಟಲ್ಲೂ ರಿವ್ಯೂ ನೋಡ್ಬೋದು, ನಮ್ಮದು ಗೂಗಲಲ್ಲಿ ಹೋಗಿ ನೋಡ್ಬೋದು,
ಇದೇ ವಿಡಿಯೋನಲ್ಲೇ ನೀವು ಸಾಕಷ್ಟು ರಿವ್ಯೂಸ್ನ ನೋಡಬಹುದು.
ರಿವ್ಯೂಸ್ ನೋಡ್ಬೋದು. ಯಾರಾದರೂ ನಮ್ಮಲ್ಲಿ ತೊಗೊಂಡಿದ್ರೆ ಅವ್ರನ್ನ ಕಮೆಂಟಲ್ಲಿ ಹಾಕಿ, ಸೊ ಅವ್ರಿಗೊಂದು ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಬುಕ್ಕು.
ಮತ್ತು ನನಗೆ ಒಂದೇ ಕಂಡಿದ್ದು, ಯಾರ್ಯಾರು ಪುಸ್ತಕನ ಅವರ ಒಂದು ದೇವರ ಕೋಣೆಯಲ್ಲಿ ಇಟ್ಟು ಅದಕ್ಕೆ ಒಂದು ಗೌರವನ ಸಲ್ಲಿಸಿದ್ರು, ಆ ಎಲ್ಲ ನಿಮ್ಮ ದೇವರ ಒಂದು ಎನರ್ಜಿ ಆ ಬುಕ್ಗೆ ಹೋಗ್ತಾ ಇದ್ದದ್ದೇ ನನಗೆ ಕಂಡಿಡಿದ್ದು. ಪ್ರತಿಯೊಂದು ಬುಕ್ಕನ್ನು, ಯಾವ ಬುಕ್ ಯಾವ ಪುಸ್ತಕ ಯಾರ ದೇವರ ಕೋಣೆಯಲ್ಲಿತ್ತೋ ಆ ದೇವರಗಳಿಂದ ಆ ಪುಸ್ತಕಕ್ಕೆ ಎನರ್ಜಿ ಸಪ್ಲೈ ಆಗ್ತಿದ್ದೆ ನನಗೆ ಕಂಡು ಬಂದಿದ್ದು. ಅದು ಎಷ್ಟು ದೊಡ್ಡ ರೀತಿಯಲ್ಲಿ ಇನ್ನೂ ಸಹ ಇನ್ನೂ ಇಡೀ ದೇಶಕ್ಕೆ ನೆಕ್ಸ್ಟು ಈಗ ಇಂಗ್ಲೀಷ್ ವರ್ಷನ್ ರೆಡಿ ಮಾಡಿಸ್ತಿದ್ದಾರೆ ದಯಾನಂದ್ ಸರು.
ಟ್ರಾನ್ಸ್ಲೇಷನ್ ಆಗ್ತಾ ಇದೆ. ಇಂಗ್ಲೀಷ್ನಲ್ಲಿ ಬಂದಾಗ ಅದು ಇಡೀ ಪ್ರಪಂಚಕ್ಕೆ ಹೋಗುತ್ತೆ. ಇದು ಇಡೀ ಪ್ರಪಂಚಕ್ಕೆ ಹೋಗಲಿ ಅಂತ ಎಲ್ಲರೂ ನೀವೆಲ್ಲರೂ ಹೀಲರ್ಸ್ ಥಾಟ್ ಕೊಡಿ. ನೀವೆಲ್ಲರೂ ಈ ಪುಸ್ತಕನ ರಿಸೀವ್ ಮಾಡಿರೋರು ಎಲ್ಲರೂ ಥಾಟ್ ಕೊಡಿ. ಪ್ರತಿಯೊಂದು ಮನೆ ಮನೆಗೂ ಇದು ಒಂದು ಗ್ರಂಥವಾಗಿ, ಇದೊಂದು ಪವಿತ್ರ ಗ್ರಂಥವಾಗಿ ತಲುಪಲೇಬೇಕು, ಆರೋಗ್ಯದ ಪವಿತ್ರ ಗ್ರಂಥವಾಗಿ ತಲುಪಲೇಬೇಕು ಅಂತ ನೀವೆಲ್ಲರೂ ವಿಶ್ ಮಾಡಿ. ಆಗ ಸಕ್ಸಸ್ಫುಲ್ಲಾಗಿ ಈ ನಮ್ಮೆಲ್ಲರ ಟೀಮ್ ಈ ಪುಸ್ತಕನ ಇಡೀ ಪ್ರಪಂಚಕ್ಕೆ ನಾವು ಸಪ್ಲೈ ಮಾಡಲಿಕ್ಕೆ ಸಹಾಯ ಆಗುತ್ತೆ.
ಇಂಗ್ಲೀಷ್ ಅಂತೂ ಒಂದು 10,000 ನನಗೆ ಆರ್ಡರ್ಸ್ ಇದೆ. ಬಟ್ ಏನಂದರೆ ಅದು ಇಮಿಡಿಯೇಟ್ಲಿ ಮಾಡೋದಂಥ ಕೆಲಸ ಅಲ್ಲ ಬುಕ್ ಅನ್ನೋದು. ಯಾಕಂದರೆ ಇವತ್ತು ಎಲ್ಲ ನಮ್ಮ ಸಾಹಿತಿಗಳು ಜೀವಂತವಾಗಿರೋದೇ ಆ ಬುಕ್ಗಳಿಂದ. ಬುಕ್ಕಲ್ಲಿ ತಪ್ಪುಗಳನ್ನ ಮಾಡಲಿಕ್ಕಾಗಲ್ಲ, ಬುಕ್ಗಳಲ್ಲಿ ತಪ್ಪುಗಳನ್ನ ಮಾಡಲಿಕ್ಕಾಗಲ್ಲ. ಆಗ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಇನ್ನೂ ಒಳ್ಳೆಯ ರೀತಿಯಲ್ಲಿ ಮಾಡ್ತೇವೆ. ತುಂಬ ಜನ ನಮಗೆ ಅದರದ್ದು ಕೇಳ್ತಿದ್ದಾರೆ ಇಂಗ್ಲೀಷ್ ವರ್ಷನ್ ಬೇಕಂತೇಳಿ. ಅತಿ ಶೀಘ್ರದಲ್ಲಿ ಅದ್ರ ವರ್ಷನ್ ಬರುತ್ತೆ, ನೋಡಿ ಅದನ್ನು ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಏನು ಸುತ್ತಲೇ ಇರ್ತಾರಲ್ಲ ಅದನ್ನ ಅಪ್ಲೈ ಮಾಡ್ಬೋದು ಪ್ರಾಬ್ಲಮ್ ಇದ್ದವ್ರಿಗೆ.
ಎಲ್ರಿಗೂ ತಲುಪಿಸೋ ಪ್ರಯತ್ನ ಮಾಡಬೇಕು ಪ್ರತಿಯೊಬ್ಬರು.
ಒಂದ್ಸಲ ಬುಕ್ ತೋರಿಸ್ಬಿಡ್ತೇನೆ ನೋಡಿ ಯಾವ ಥರ ಬರ್ತದೆ. ಇದು ಹೊಸ ಹೊಸ ವಿಡಿಯೋ ನೋಡಿದ್ರೆ ಗೊತ್ತಾಗಲ್ಲ ಯಾವ ಥರ ಅಂತೇಳಿ. ಈ ಥರ ಬರುತ್ತೆ ಬುಕ್ಕು. A4 size ಇದೆ, 2 kg ಬರುತ್ತೆ ಹೆಚ್ಚು ಕಮ್ಮಿ ಬುಕ್ಕು. ಈ ಅನಾಟಮಿ ಯಾವ ಥರ ಕಿವಿ ಚಿತ್ರ ಬರುತ್ತೆ, ಕಿವಿಗಳ ಚಿಕಿತ್ಸೆ ಯಾವ ಥರ ಬರುತ್ತೆ, ಕರ್ಣ ಚಿಕಿತ್ಸೆ.
ಇದು ಆರಿಕ್ಯುಲರ್ ಥೆರಪಿ ಅಂತ, ಕರ್ಣ ಚಿಕಿತ್ಸೆ ಅಂತ.
ತುಂಬ ಜನಕ್ಕೆ ಕರ್ಣ ಚಿಕಿತ್ಸೆ ಬಗ್ಗೆ ಐಡಿಯಾನೇ ಇದ್ದಿಲ್ಲ. ಕರ್ಣ ಅಂತ ಹೇಳಿದ್ರೆ ಕಿವಿ ಅಂತ ಗೊತ್ತಿದ್ದಿಲ್ಲ.
ಈಗ ನೋಡಿ, ಒಂದು ಡಿಸೀಸ್ನ ನಾವು ತಗೊಂಡಾಗ ಅದಕ್ಕೆ ಆಕ್ಯುಪ್ರೆಷರ್ ಹೇಗೆ ಮಾಡೋದು, ಬಣ್ಣಗಳನ್ನ ಹೇಗೆ ಹಚ್ಚೋದು, ಧಾನ್ಯಗಳನ್ನ ಹೇಗೆ ಅಂಟಿಸೋದು, ಮತ್ತು ಇದು 6 ಕೀಸ್ ಅಂತ, ಇದು ಇನ್ನೊಂದು ತರಹದ ಟ್ರೀಟ್ಮೆಂಟು. ಮತ್ತು ಇದು ಆರಿಕ್ಯುಲರ್ ಕಿವಿನಲ್ಲಿ ಹೇಗೆ ಟ್ರೀಟ್ಮೆಂಟ್ನ ಮಾಡೋದು ಅಂತ. ಅದಾದಮೇಲೆ ಮುದ್ರೆ, ಯಾವ ಒಂದು ಕಾಯಿಲೆಗೆ ಮುದ್ರೆ ಹೇಗೆ ಮಾಡೋದು. ಅದಾದ ನಂತರ ಯೋಗನಲ್ಲಿ ಯಾವ ಯಾವ ಯೋಗ ಸೂಕ್ತವಾಗಿದೆ, ಯೋಗ ಥೆರಪಿ ಅಂತ ಹೇಳ್ತಾರೆ. ಅದೇ ಒಂದು ಡಿಸೀಸ್ಗೆ ಇಷ್ಟೆಲ್ಲ ಯೋಗಗಳನ್ನ ಮಾಡಿದಾಗ ಫಲಕಾರಿ ಆಗುತ್ತೆ ಅಂತ. ಇದು ನ್ಯಾಚುರೋಪತಿ. ನ್ಯಾಚುರೋಪತಿನಲ್ಲಿ ಏನೇನೆಲ್ಲ ಆಪ್ಷನ್ಸ್ ಇದೆ, ನೀವು ಮನೇಲೂ ಮಾಡಬಹುದು ಅಥವಾ ನ್ಯಾಚುರೋಪತಿ ಸೆಂಟರ್ಗೂ ಹೋಗಿ ಮಾಡ್ಕೊಳ್ಬಹುದು. ಮತ್ತು ಇದು ಆಯುರ್ವೇದ. ಆಯುರ್ವೇದನಲ್ಲಿ ಏನೇನೆಲ್ಲ ಕ್ರಿಯೆಗಳನ್ನ ಮಾಡ್ಕೊಳ್ಬಹುದು ನಾವು ಅನ್ನೋದು. ಈಗ ನೋಡಿ, ವಾಮನ, ಶ್ವೇದ, ಉದ್ವರ್ತನ, ಈ ಒಂದು ಕ್ರಿಯೆಗಳನ್ನ ಮಾಡ್ತಾ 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 ಆ ಒಂದು ಕಾಯಿಲೆನ ನಾವು ತಡೆಗಟ್ಟಬಹುದು. ಮತ್ತು ಆಹಾರ ಕ್ರಮ, ಯಾವ ಆಹಾರ ಸೇವಿಸಬೇಕು, ಯಾವ ಆಹಾರ ಸೇವಿಸಬಾರ್ದು, ನಿಷೇಧಿತ ಆಹಾರ. ಮತ್ತು ಇದು ಹರಳುಗಳ ಚಿಕಿತ್ಸೆ ಅಂದರೆ ಕ್ರಿಸ್ಟಲ್ ಥೆರಪಿ. ಈ ಕ್ರಿಸ್ಟಲ್ನ ನಾವು ನಮ್ಮ ಕೈನಲ್ಲಿ ಧರಿಸಿದಾಗ ಆ ಒಂದು ಕಾಯಿಲೆನ.
ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹೊಟ್ಟೆ ಬೊಜ್ಜಿಗೆ ಬಾಳೆಹಣ್ಣು, ಹೊಸ ಅಕ್ಕಿ, ಉದ್ದು, ಆಲೂಗಡ್ಡೆ, ಮೊಸರು ತಿನ್ನಬಾರ್ದು. ಅವರು ತರಕಾರಿ, ಕಲ್ಲಂಗಡಿ, ಬಾಳೆಹಣ್ಣು, ಸೊಪ್ಪು, ನಾಟಿ ಅಕ್ಕಿ, 8 ತಿಂಗಳು ಹಳೆ ಅಕ್ಕಿ, ಕುಚಲಕ್ಕಿ, ಬಾರ್ಲಿ ಇವೆಲ್ಲ ತೊಗೊಳ್ಬೇಕಂತ ಹೇಳಿದ್ದಾರೆ. ಓಕೆ, ಮತ್ತು ಇದಂತೂ ಗೊತ್ತು.
ನಂತರ ಇದು ಅರೋಮಾ ಥೆರಪಿ ಅಂತ. ಈ ಕೆಲವೊಂದು ಸುಗಂಧ ದ್ರವ್ಯಗಳು ಬರ್ತದೆ, ಇದನ್ನು ನಾವು ಇನ್ಹೇಲ್ ಮಾಡಿದಾಗ ಆ ಒಂದು ಕಾಯಿಲೆನ ನಾವು ಕೌಂಟರ್ ಮಾಡಬಹುದು. ಇದು ಬಾಚ್ ಫ್ಲವರ್ ಅಂತ. ಇದರಲ್ಲಿ ಏನೇನೆಲ್ಲ ಯಾವ ರೀತಿ ಇದನ್ನು ಉಪಯೋಗಿಸ್ಕೋಬೋದು. ಮತ್ತು ಇದು ಹೀಲಿಂಗ್ ಕೋಡ್ ವರ್ಡ್ ಅಂತ, ಹೀಲಿಂಗ್ ಚಿಕಿತ್ಸೆ, ಕೋಡ್ ವರ್ಡ್ ಚಿಕಿತ್ಸೆ ಅಂತ. ಇದು ಒಂದು ನಂಬರ್ನ ನಾವು ಚಾಂಟಿಂಗ್ ಮಾಡೋದ್ರಿಂದ ಕಾಯಿಲೆನ ನಾವು ಕೌಂಟರ್ ಮಾಡ್ಬೋದು. ಇದು ಸ್ವಿಚ್ ವರ್ಡ್ಸು. ಮತ್ತು ಇದು ಮಂತ್ರ. ಇದನ್ನು ಎಲ್ಲಿ ಆದರೂ ನೋಡಿರ್ತೀರ. ಇದು ನಮ್ಮ ಹೀಲರ್ ರಶ್ಮಿ ಅವರು ನಮಗೆ ಸಹಾಯ ಮಾಡಿದ್ದಿದ್ದು.
ಈ ಮಂತ್ರನ ನಾವು ಜಪಿಸೋದ್ರಿಂದ ಆ ಕಾಯಿಲೆನ ನಾವು ಕಡಿಮೆ ಮಾಡಬಹುದು.
ಅವ್ರಿಗೆ ನಾನು ಕೇಳಿದ್ದೇನೆ ಹೆಂಗೆ ರೆಫರೆನ್ಸ್ ಕೊಡ್ತೀರಾ ಅಂತೇಳಿ. ಒಂದು ಇದಕ್ಕೆ ಆಲ್ಕೋಹಾಲ್ ಕುಡಿಯೋರಿಗೆ ಒಂದು ನೀಲಕಂಠಾಯ ಕೊಟ್ಟಿದ್ರು ಅವರು. ಅವಾಗ ಕೇಳಿದಾಗ ರೆಫರೆನ್ಸ್ ಅವ್ರು ಕೊಟ್ಟರು ಅದನ್ನ. ನೀಲಕಂಠಾಯ ಅಂದರೆ ವಿಷಾನ ಕುಡಿಯುವಂಥ ಇದ್ದಾಗ ಆ ಒಂದು ಮಂತ್ರ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತೇಳಿ.
ಈಗ ಗ್ರಹಗತಿಗಳು ನೋಡಿ, ಕೆಲವೊಂದು ಗ್ರಹಗತಿಗಳು ಅದರ ಒಂದು ಪೊಸಿಷನ್ ಚೇಂಜ್ ಆದಾಗ ಕೆಲವೊಂದು ಮಂತ್ರಗಳನ್ನ ನಾವು ಜಪಿಸಿದಾಗ ಆ ಗ್ರಹಗತಿಗಳಿಂದ ಆಗುವಂತಹ ದೋಷಗಳನ್ನ ನಾವು ತಡೆಗಟ್ಟಬಹುದು. ಅದೇ ರೀತಿ ಆಹಾರದ ದೋಷನ ನಾವು ಈ ರೀತಿ ತಡೆಗಟ್ಟಬಹುದು.
ನೋಡಿ ಈಗ ಮಂತ್ರ ಥೆರಪಿಯಲ್ಲಿ ಬೊಜ್ಜಿಗೆ ಇದು ಕೊಟ್ಟಿದ್ದಾರೆ ನೋಡಿ, ಮಹಾಜ್ವಾಲಾಯ ವಿದ್ಮೇಹೆ ಅಗ್ನಿ ವಿಜ್ಞ ಅಂದರೆ ಜಲ ಅಂದರೆ ಅಗ್ನಿಯವ್ರನ್ನ ಸುಡುತ್ತೆ ಇದನ್ನು ಫ್ಯಾಟ್ನ. ಹಾಗೆ
ಮತ್ತು ರೇಖಿನಲ್ಲಿ ಯಾವ ಸಿಂಬಲ್ಸ್ನ ನಾವು ಬಳಸೋದ್ರಿಂದ ಈ ಒಂದು ಪರ್ಟಿಕ್ಯುಲರ್ ಡಿಸೀಸ್ನ ನಾವು ಕೌಂಟರ್ ಮಾಡ್ಬೋದು.
ಇದು ಒಂದು ಪ್ರೋಟೋಕಾಲ್ ಆಯಿತು. ಇಂಥದ್ದು ಎರಡನೇ ಪ್ರೋಟೋಕಾಲ್ SIT. ಹಾಗೆ 50 ಇದೆ.
ಅದೇ ರೀತಿ
ನೆಕ್ಸ್ಟ್ ಬುಕ್ಕಲ್ಲಿ ಮತ್ತೆ 50-50 ಬರ್ತಾ ಹೋಗುತ್ತೆ. ಹೀಗೆ
ಇದು ಯಾಕೆ ದಯಾನಂದ್ ಅವರು ನಿಮಗೆ ತಡವಾಗಿ ಇದನ್ನು ತಲುಪಿಸಂದ್ರು ಅಂದರೆ, ಇದರ ಒಂದು ಕ್ವಾಲಿಟಿ ಕಾಂಪ್ರಮೈಸ್ ಆಗಲೇಬಾರ್ದು ಅನ್ನೋ ಹಠ ಅವ್ರಿಗಿತ್ತು. ಮತ್ತು ಈಗ ತಾನೇ ಹೇಳಿದ್ರು, ಯಾವುದೇ ಒಂದು ತಪ್ಪು ಇರಬಾರ್ದು, ಒಂದು ಸಹ ಗ್ರಾಮರ್ ಮಿಸ್ಟೇಕ್ ಆಗಿರಲಿ, ಏನು ಮಿಸ್ಟೇಕ್ ಬರಬಾರ್ದು ಅನ್ನೋ ಒಂದು ಹಠಕ್ಕಾಗಿ ಅವರು ಹಠಕ್ಕೆ ಬಿದ್ದು ಅದನ್ನು ಮತ್ತೆ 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 ಈ ಕ್ವಾಲಿಟಿ ಚಿತ್ರಗಳನ್ನ ನಾವು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುವಾಗ ಟೀಮ್ ಅಂತೂ ಎಷ್ಟೋ ಜನ ಕೆಲಸನೇ ಬಿಟ್ಬಿಟ್ರು, ನಮ್ಮ ಕೈನಲ್ಲಿ ಆಗೋದಿಲ್ಲ ಈ ಕೆಲಸ ಮಾಡೋದಕ್ಕೆ ಅಂತ ಕೈ ತೊಳ್ಕೊಂಡ್ಬಿಟ್ರು.
6 ಜನ ಬಿಟ್ಟಿದ್ದಾರೆ ಕೆಲಸ, ಇದು ಆಗಲ್ಲ ನಮ್ಮ ಮಟ್ಟಿಗೆ ಅಂತ.
ಹಾಗಾಗಿ ಇದು ಡಿಲೇ ಆಗ್ತಾ ಡಿಲೇ ಆಗ್ತಾ ಡಿಲೇ ಆಗ್ತಾ ಈ ಥರ ಒಂದು ಕ್ವಾಲಿಟಿನಲ್ಲಿ ಈ ಥರ ಇಮೇಜಸ್ ಎಲ್ಲ ಲ್ಯಾಪ್ಟಾಪ್ನಲ್ಲಿ ಸಪೋರ್ಟ್ ಮಾಡಬೇಕು ಅಂದರೆ ಫೈಲ್ ಎಕ್ಸ್ಟ್ರೀಮ್ ಆಗಿ ದೊಡ್ಡದಾಗತ್ತೆ. ಹಾಗಾಗಿ ಅದನ್ನು ಕರೆಕ್ಷನ್ ಮಾಡಬೇಕು, ಪ್ರತಿಯೊಂದನ್ನು ಕರೆಕ್ಷನ್ ಮಾಡಬೇಕು, ಕರೆಕ್ಷನ್ ಮಾಡಬೇಕು ಅಂದರೆ ಎಲ್ಲ ಉಲ್ಟಾ ಪಲ್ಟಾ ಆಗೋದು.
ಈ ಸಾಫ್ಟ್ವೇರ್ ಸಿಸ್ಟಮ್ ಅವ್ರಿಗೆ ವಿಂಡೋಸ್ ವರ್ಕ್ ಆಗ್ತಿದ್ರೆ ನಾವು ಮ್ಯಾಕ್ನ ಪರ್ಚೇಸ್ ಮಾಡಿದ್ವಿ. 5 ಮ್ಯಾಕ್ನ ಪರ್ಚೇಸ್ ಮಾಡಿ ಅವ್ರಿಗೆ ಕೊಟ್ಟಿರೋದು. 5 ಮ್ಯಾಕ್, 5 ಅಂದರೆ ಲ್ಯಾಪ್ಟಾಪ್ ಡಿಸೈನ್ ಮಾಡಲಿಕ್ಕೆ. ಯಾಕಂದ್ರೆ ಹ್ಯಾಂಗ್ ಆಗ್ತಾ ಇತ್ತು ತುಂಬ. ಯಾಕಂದರೆ ಫಿಗ್ಮಾ ಅಂತ ಸಾಫ್ಟ್ವೇರ್ ಬರುತ್ತೆ. ಯಾರಾದರೂ I think ಕರ್ನಾಟಕದ ಹಿಸ್ಟ್ರಿಯಲ್ಲೇ ಬುಕ್ ಮಾಡಲಿಕ್ಕೆ ಈ ಫಿಗ್ಮಾ ಸಾಫ್ಟ್ವೇರ್ನ ಯೂಸ್ ಮಾಡಿದ್ದು ರೇರ್ ಅನ್ಕೋತೀನಿ. ಯಾಕಂದರೆ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಆ ಸಾಫ್ಟ್ವೇರ್ ಎದಕ್ಕೆ ಯೂಸ್ ಮಾಡ್ತಾರೆ ಅಂತೇಳಿ, ಆ್ಯಪ್ಗಳಿಗೆ ಯೂಸ್ ಮಾಡ್ತಾರೆ. ಬಟ್ ಮೊದಲನೇ ಬಾರಿ ನಾವು ಇದನ್ನು ಆ ಸಾಫ್ಟ್ವೇರ್ನ ಯೂಸ್ ಮಾಡಿ ಹ್ಯಾಂಗ್ ಆಗ್ತಾ ಇತ್ತು. ಆಮೇಲೆ ಅವ್ರಿಗೆ ಹೊಸ ಲ್ಯಾಪ್ಟಾಪ್ನ ಕೊಟ್ಟು ಮಾಡ್ತಾಯಿದ್ದಾರೆ. ಇಂಗ್ಲೀಷ್ ಕೂಡ ಅದೇ ಥರ ಆಗ್ತಾಯಿದೆ, ಹ್ಯಾಂಗ್ ಆಗ್ತಾ ಇಲ್ಲ ಬಟ್ ಆಗ್ತಾಯಿದೆ. ಸ್ಲೋ ಆಗಿ ಸ್ಟಡಿಯಾಗಿ ಮಾಡ್ತಾ ಇದ್ದಾವೆ, ಯಾವುದೂ ತಪ್ಪುಗಳು ಬರಬಾರ್ದು ಅಂಥೇಳಿ. ಸೊ ಇಷ್ಟೇ, ಮತ್ತೇನಿಲ್ಲ.
ಹೀಗಾಗಿ ಮತ್ತು ಅದ್ರ ಜೊತೆಯಲ್ಲಿ ಬಹಳಷ್ಟು ಅಡೆತಡೆಗಳು, ಬಹಳಷ್ಟು ಅಡೆತಡೆಗಳು.
ಮಾಡುತ್ತೆ. ನಾ ಹೇಳಿದೆ ಆಕ್ಸಿಡೆಂಟ್ ಆಯಿತು, ಲಾಸ್ಟ್ ಬುಕ್ ಸುಟ್ಟೋಗ್ಬಿಡ್ತಿತ್ತು 500 ಬುಕ್ಗಳು ನಮ್ಮದು.
ಸೊ ಹಾಗಾಗಿ ಎಲ್ಲರೂ ಯಾರು ಈ ಒಂದು ಪುಸ್ತಕವನ್ನು ಪವಿತ್ರ ಗ್ರಂಥವಾಗಿ ಮನೆಯಲ್ಲಿ ಇಟ್ಕೊಂಡಿದ್ದೀರೋ ನೀವೆಲ್ಲರೂ ಪ್ರಾರ್ಥನೆ ಮಾಡಿ ನಮ್ಗೆ ಯಾವುದು ಅಡೆತಡೆಗಳು ಬರ್ದಿರಾ ಇನ್ನೂ ಹೆಚ್ಚು ಬ್ಯಾಚ್ ವೈಸ್ ಇದನ್ನು ಪ್ರಿಂಟ್ ಆಗಲಿ ಮತ್ತು ಇದು ಇಂಗ್ಲೀಷ್ಗೆ ಕೂಡ ಹೋಗಲಿ, ಇಡೀ ಇಂಡಿಯಾಗೆ ಮತ್ತು ಇಡೀ ಪ್ರಪಂಚಕ್ಕೆ ತಲುಪಲಿ ಅಂತ ನೀವೆಲ್ಲರೂ ಒಳ್ಳೆ ಉದ್ದೇಶನ ನಮಗೆ ಪಾಸ್ ಮಾಡಿದಲ್ಲಿ ಇದು ಸಕ್ಸಸ್ಫುಲ್ಲಾಗಿ ಎಲ್ಲರಿಗೂ ರೀಚ್ ಆಗುತ್ತೆ. ಹಾಗಾಗಿ
100% ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ 30 ಲಕ್ಷ ಕ್ವಾಂಟಿಟಿಗಳು ಸೇಲ್ ಮಾಡ್ಬೇಕಂತಿದೆ AyushyaMandalam. ಉದ್ದೇಶ ಏನು ಒಂದೇ, ಎಲ್ಲರೂ ರೀಚ್ ಆಗಬೇಕು, ಪ್ರತಿಯೊಂದು ಮನೆಗೂ ಇದು ಹೋಗಬೇಕು ಅಷ್ಟೇ. ಯಾರೋ ಒಂದು ಕೈಯಲ್ಲಿ ಇರಬಾರ್ದು, ಒಬ್ಬರೇ ಕೈಯಲ್ಲಿ ಇಬ್ಬರೇ ಕೈಯಲ್ಲಿ ಇರಬಾರ್ದು ಈ ವಿದ್ಯೆಗಳೆಲ್ಲನೂ, ಎಲ್ಲರಿಗೂ ರೀಚ್ ಆಗಲಿ. ಅದಕ್ಕೆ ನಿಮ್ಮ ಸಹಾಯ ಬೇಕಷ್ಟೇ. ಅದನ್ನ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇದ್ರದ್ದು ಇಂಗ್ಲೀಷ್ ವರ್ಷನ್ ಬರುತ್ತೆ, ವೇಟ್ ಮಾಡ್ತಾರೆ. ಈಗ ನನ್ನ ಹತ್ರ 1400 ಕ್ವಾಂಟಿಟಿಗಳಿದೆ, 1300. ಓಕೆ, ಆರ್ಡರ್ ಮಾಡಿ, ಇನ್ನೊಂದು 2-3 ದಿವಸದಲ್ಲಿ ನಿಮ್ಮ ಮನೆಗೆ ಬರುತ್ತೆ. Thank you, ತುಂಬ ಧನ್ಯವಾದ.
ಅಷ್ಟೇ ಅಲ್ಲ ದಯಾನಂದ್ ಸರ್ ಅವರೇ, ನೀವು ಮಾಡಿದ ಈ ಒಂದು ಪುಣ್ಯದ ಕೆಲಸ ಇದೆಯಲ್ಲ, ಇದು ಬರೀ ನಿಮಗಷ್ಟೇ ಅಲ್ಲ, ನಿಮ್ಮ ಮುಂದಿನ ತಲೆಮಾರು ಅದೆಷ್ಟು ತಲೆಮಾರು ಬರುತ್ತೋ ಅಷ್ಟು ತಲೆಮಾರು ಈ ಒಂದು ಪುಣ್ಯದ ಕೆಲಸ ಸಂಚಿತ ಕರ್ಮ ಆಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯನ ರೂಪಿಸ್ಕೊಡುತ್ತೆ, ಅವ್ರ ನೆತ್ತಿ ಕಾಯುತ್ತೆ, ಅವ್ರಿಗೆ ಒಳ್ಳೆಯದನ್ನೇ ಮಾಡುತ್ತೆ. ನೀವು ನೆಲೆಯಾಗಿಬಿಟ್ಟಿದ್ದೀರಾ, ಮನೆ ಮಾತಾಗ್ಬಿಟ್ಟಿದ್ದೀರಾ. ಹಾಗೆ ಅವರೆಲ್ಲರ ಮೊಗದ ಮಂದಹಾಸಕ್ಕೆ ನೀವು ಕಾರಣ ಆಗಿದ್ದೀರಾ. ಇನ್ನೇನು ಬೇಕು ಸರ್? ಧನ್ಯವಾದಗಳು.